Doddaballapur ಗ್ರಾಮೀಣ ಠಾಣೆಯಲ್ಲಿ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದಿದೆ. ಅದು ಸುಲಿಗೆಯ ಒಂದು ಕೇಸು. ಆ ಕೇಸ್ ಹಿನ್ನೆಲೆ ಏನು ಅಂತಂದ್ರೆ, ಬೆಂಗಳೂರಿಂದ ಒಬ್ಬ ವ್ಯಕ್ತಿ ಇದು ಒಂದು ಆಪ್ ಮುಖಾಂತರ ಒಂದು ಸ್ವಿಫ್ಟ್ ಡಿಸೈರ್ ವೆಹಿಕಲ್ ಅನ್ನ ಬುಕ್ ಮಾಡ್ತಾನೆ. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಅವರ್ಸ್ ಅಲ್ಲಿ ಬೆಂಗಳೂರು ಬಿಡ್ತಾರೆ, ವಿಲ್ಸನ್ ಗಾರ್ಡನ್ ಆ ಕಡೆಯಿಂದ ಬಿಡ್ತಾರೆ. ಬಿಟ್ಬಿಟ್ಟು ನಂದಿ ಹಿಲ್ಸು ಅದೆಲ್ಲ ಕಡೆ ತಿರುಗಾಟ ಮಾಡಿ ಒಂದು ಕ್ಯಾಫೆಯಲ್ಲಿ ಅವನಿಗೆ ಕಾಫಿ ಎಲ್ಲ ಕುಡಿದ್ಬಿಟ್ಟು ಟಿಫಿನ್ ಮಾಡಿದ ನಂತರ ಆ ಯಾರು ಡ್ರೈವರ್ ಇರ್ತಾರೆ ಸ್ವಿಫ್ಟ್ ಡಿಸೈರ್ ವೆಹಿಕಲ್ದವನು, ಆ ಡ್ರೈವರ್ಗೆನೆ ಹೆದರ್ಸ್ಬಿಟ್ಟು ಚಾಕು ತೋರಿಸಿ ಅವನಿಗೆ ಆ ಒಂದು ವೆಹಿಕಲ್ ಅನ್ನ ಕಿತ್ಕೊಂಡ್ಬಿಟ್ಟು ಹೋಗ್ತಾರೆ. ಅದು ಹೋದ ನಂತರ ಇಮಿಡಿಯೇಟ್ ಆಗಿ ಆ ವ್ಯಕ್ತಿ ಯಾರ್ದು ವೆಹಿಕಲ್ ಇತ್ತು ಅವರು ನಮ್ಮ ಠಾಣೆಗೆ ಬಂದ್ಬಿಟ್ಟು ಕೇಸನ್ನ ಪ್ರಕರಣ ಮಾಡ್ತೀವಿ. ಕಂಪ್ಲೇಂಟ್ ಕೊಟ್ಟ ನಂತರ ಇಮಿಡಿಯೇಟ್ ಆಗಿ ನಮ್ಮ ತಂಡ doddaballapur ಗ್ರಾಮೀಣ ಆಫೀಸರ್ಸ್ ತಂಡ ಎಲ್ಲರೂ ಕೂಡ್ಬಿಟ್ಟು ಅದನ್ನ ಏನು ನಮ್ಮ ಹತ್ರ ಇರುವಂತ ಆಯಾಮಗಳೇನಿದಾವೆ, ಟೆಕ್ನಿಕಲ್ ಏಡ್ ಏನಿದೆ ಅದೆಲ್ಲ ನಾವು ಯೂಸ್ ಮಾಡ್ಕೊಂಡ್ಬಿಟ್ಟು ಇಮಿಡಿಯೇಟ್ ಆಗಿ ಇದ್ರದ್ದು ಯಾರು ಈ ವ್ಯಕ್ತಿ ಇದ್ದಾರೆ, ಬುಕಿಂಗ್ ಮಾಡಿರುವಂತ ಡೀಟೇಲ್ಸ್ ಅನ್ನ ತಗೊಂಡು ಅವ್ರು ಎಲ್ಲಿದ್ದಾರೆ ಏನು ಅಂತ ನಾವು ಆದಷ್ಟು ಬೇಗನೆ ಆ ವೆಹಿಕಲ್ ಅನ್ನ ನಾವು ಟ್ರೇಸ್ ಮಾಡ್ತೀವಿ. ಆ ವೆಹಿಕಲ್ ಎಲ್ಲಿದೆ ಅಂತ ನಮ್ಗೆ ಗೊತ್ತಾದ ನಂತರ ಒಂದು ಯಾವುದೋ ಒಂದು ಹೋಟೆಲ್ ಇದ್ರ ಹತ್ರ ಅಲ್ಲಿ ಆ ವೆಹಿಕಲ್ ವಾಹನ ನಮ್ಗೆ ಪತ್ತೆ ಆಗುತ್ತೆ. ಆ ವ್ಯಕ್ತಿ ಯಾರು ಇವನು ಮಾಡಿದಾನೆ, ಆ ವ್ಯಕ್ತಿದು ಏನು ವಿಶೇಷತೆ ಅಂತಂದ್ರೆ ಸ್ವಲ್ಪ ಈ ಹವ್ಯಾಸಿ ವ್ಯಕ್ತಿ ಇವನು, ಬೇರೆ ಬೇರೆ ಎಲ್ಲ ಕೆಲವೊಂದಿಷ್ಟು ಲೈಫ್ ಸ್ಟೈಲ್ಸ್ ಇದಾವೆ ಇವನ್ಗೆ, ಆಯುಷು ಆರಾಮಿ ಅಂತ ಕೆಲವೊಂದಿಷ್ಟು ಆಕ್ಟಿವಿಟೀಸ್ ಎಲ್ಲ ಮಾಡ್ತಾ ಇರ್ತಾನೆ. ಇವನ ಹತ್ರ ನಮಗೆ ಕೆಲವೊಂದಿಷ್ಟು ಬೇರೆ ಐಟಮ್ಸ್, ಮೊಬೈಲ್ ಫೋನು ಕೂಡ ಸಿಕ್ಕಿದೆ ಒಂದು, ಮತ್ತೆ ಒಂದಿಷ್ಟು ಕ್ಯಾಶ್ ಕೂಡ ರಿಕವರಿ ಮಾಡಿದೆ ಇದರಲ್ಲಿ. ಆಮೇಲೆ ಇವಂದೇನು ಅಂತಂದ್ರೆ ಈ ರೀತಿ ಬುಕ್ಕಿಂಗ್ ಮಾಡ್ಬಿಟ್ಟು ಅದನ್ನ ಮಿಸ್ಯೂಸ್ ಮಾಡಿ ಇದೇನು ಮಾಡಿದಾನೆ, ಅದಕ್ಕೆ ಇವ್ರ ಮೇಲೆ ಅವನು ವಾಹನ ಎಲ್ಲಿತ್ತು ಅದನ್ನ ಯಾವ ಹೋಟೆಲ್ ಇಂದ ಅವನ್ ಕೆಳಗಡೆ ಬರ್ತಾ ಇದ್ದ, ಒಂದ್ ಯಾವ್ದೋ ಒಂದು ಫೆಸಿಲಿಟಿಗೆ ಹೋಗಿದ್ದ ಹೋಟೆಲ್ಗೆ ಏನೋ ಒಂದು ಇದಕ್ಕೆ ಅಂತ ತಿಳ್ಕೊಂಡ್ಬಿಟ್ಟು ಅದೇ ಹೋಗಿ ಬಂದ ನಂತರ ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸರು ಅಲ್ಲಿ ಇಮಿಡಿಯೇಟ್ ಆಗಿ ಅವನಿಗೆ ಸೆಕ್ಯೂರ್ ಮಾಡ್ಕೊಂಡ್ಬಿಟ್ಟು ಫರ್ದರ್ ಈ ತನಿಖೆನ ಕಂಟಿನ್ಯೂ ಮಾಡಿದ್ದೀವಿ. ಮುಖ್ಯವಾಗಿ ಏನ್ ಹೇಳಲಿಕ್ಕೆ ಬಯಸ್ತೀನಿ ಅಂತಂದ್ರೆ, ಇದು ನಮ್ಮ ಯಾತ್ರಿ ಆಪ್ ಇದೆ. ಆ ಆಪ್ ಯೂಸ್ ಮಾಡ್ಕೊಂಡ್ಬಿಟ್ಟು ಏನು ಈ ವಾಹನಗಳನ್ನ ನಾವು ಬುಕ್ ಮಾಡ್ತೀವಿ, ನಮ್ಮ ಜನರಿಗೆ ಸುವಿಧಾ ಆಗ್ಬೇಕು, ಅವ್ರಿಗೆ ಫೆಸಿಲಿಟಿ ಇರಬೇಕು, ಇದು ಅಂತ ಟೆಕ್ನಾಲಜಿ ಯೂಸ್ ಮಾಡುವಂತ ಒಂದು ಮಾಡೋದು. ಇದು ಟೆಕ್ನಾಲಜಿ ಮಿಸ್ಯೂಸ್ ಮಾಡುವಂತ ಕೆಲವೊಂದಿಷ್ಟು ಗಿರಾಕಿಗಳು ಈ ಟೈಪ್ ಇರ್ತಾರೆ. ಇವ್ರಿಗೆ ಇದು ಒಂದು ಪಾಠ ಆಗ್ಬೇಕಾಗಿದ್ದಿದೆ. ಅದಕ್ಕೆ ನಾವು ಇಮಿಡಿಯೇಟ್ ಆಗಿ ನಾವು ಸೆಕ್ಯೂರ್ ಮಾಡಿದೀವಿ. ಫರ್ದರ್ ಇದೇನು ಆಪ್ ಎಲ್ಲ ಈ ರೀತಿ ಯೂಸ್ ಮಾಡ್ತಾರೆ cab ಅಗ್ರಿಗೇಟರ್ಸ್, ಅವ್ರಿಗೆ ಏನ್ ಹೇಳ್ಬೇಕು ಅಂತಂದ್ರೆ, ಅವರು ಏನು ಈ ಕ್ಯಾಬ್ಸ್ ಎಲ್ಲ ಕಂಪಲ್ಸರಿ ಆಗಿ ಕೆಲವೊಂದಿಷ್ಟು ಫೆಸಿಲಿಟೀಸ್ ಅನ್ನ ಅಳವಡಿಸ್ಕೋಬೇಕಾಗುತ್ತೆ ಕಾರಲ್ಲಿ. ಏನು ಅಂತಂದ್ರೆ ಆ ಡ್ರೈವರ್ ಸೇಫ್ಟಿಗೆ ಏನ್ ಬೇಕಾಗಿದೆ ಕೆಲವೊಂದಿಷ್ಟು ಫೀಚರ್ಸ್ ಆಡ್ ಮಾಡ್ಬೇಕು. ಮೊಬೈಲ್ ಅಲ್ಲಿ ಒಳಗಡೆ ಕ್ಯಾಮೆರಾ ಕೂಡ ಅಳವಡಿಸ್ಬೇಕಾಗಿದ್ದಿದೆ, ಏನು ಆಗುತ್ತೆ ಬಿಡುತ್ತೆ ಅಂತ ತಿಳ್ಕೊಂಡ್ಬಿಟ್ಟು ಅದನ್ನು ಗೊತ್ತಾಗ್ಬೇಕು. ಅದಕ್ಕೆ ಆಡಿಯೋ ಮತ್ತೆ ವಿಡಿಯೋ ಎರಡೂ ಫೆಸಿಲಿಟಿ ಇರುವಂತ ಒಂದು ಕ್ಯಾಮ್ರಾಗಳು ಇವಾಗ ಬಂದಿದಾವೆ, ಅದನ್ನು ಮಾಡ್ಬೇಕಾಗುತ್ತಿದೆ. ಅದೇ ರೀತಿ ಅವ್ರೇನು ರೈಡ್ಸ್ ತಗೊಂಡು ಹೋಗ್ತಾರೆ, ಯಾವಾಗಿಂದ ಶುರು ಆಗುತ್ತೆ, ಯಾಕಂದ್ರೆ ನಾನು ಬೆಳಿಗ್ಗೆ 4, 4:30ರಿಂದ ಶುರು ಮಾಡಿದ್ದ.